ಸತ್ಯ ಮತ್ತು ಧರ್ಮದ ಬಲ. ಒಮ್ಮೆ ಒಂದು ಕಾಡಿನ ಬಳಿ ಇರುವ ಹಳ್ಳಿಯಲ್ಲಿ ರಾಮು ಎಂಬ ಬಡವನು ತನ್ನ ಪತ್ನಿ ಮತ್ತು ಮಕ್ಕಳೊಂದಿಗೆ ಜೀವನ ಸಾಗಿಸುತ್ತಿದ್ದ. ಅವನು ವ್ಯಾಪಾರದಿಂದ ತನ್ನ ದಿನನಿತ್ಯದ ಜೀವನಕ್ಕೆ ಬೇಕಾದ ಹಣ ಸಂಪಾದಿಸುತ್ತಿದ್ದ. ಅವನು ಜೀವನ ನಡೆಸುವಲ್ಲಿ ಸತ್ಯ ಮತ್ತು ಧರ್ಮದ ಬೆಲೆ ಬಹಳ ಮಹತ್ವದ್ದಾಗಿತ್ತು. ಒಂದು ದಿನ ತನ್ನ ಕೆಲಸ ಮುಗಿಸಿ ಮರಳಿ ಮನೆಗೆ ಬಂದಾಗ, ಅವನು ತನ್ನ ಅಂಗಣದಲ್ಲಿ ಒಂದು ಚಿನ್ನದ ಅಂಗಡಿಯ ಬಾಲ ನೋಡಿ, ಅದು ಆಂಜನೇಯನ ಆಶೀರ್ವಾದವಿರಬಹುದೆಂದು ಭಾವಿಸಿ ತನ್ನ ಪತ್ನಿಗೆ ತೋರಿಸಿದ. ಪತ್ನಿ ಬಡತನದಿಂದ ಬೇಸತ್ತು, "ನಮಗೆ ಇದನ್ನು ಉಪಯೋಗಿಸಿ ಭವಿಷ್ಯ ಸುಧಾರಿಸಬಹುದು," ಎಂದಳು. ಆದರೆ ರಾಮು, "ನಮಗೆ ಸಿಕ್ಕಿದ ಆಸ್ತಿ ನಮ್ಮದಲ್ಲ, ಇದು ಧರ್ಮಕ್ಕೆ ವಿರುದ್ಧ, ನಾವು ದಯಾಳುವಾಗಿ ಬದುಕಬೇಕು," ಎಂದು ತಿಳಿಸಿದ. ಆ ರಾತ್ರಿಯೇ ತಲೆಯ ಮೇಲೆ ಆ ಆಸ್ತಿ ಇರಿಸಿಕೊಂಡು ರಾಮು ಬಾಗಿಲಿಗೆ ಬಂದಾಗ, ಮನೆ ಹತ್ತಿರದ ವೃದ್ಧನು, "ಇಂದು ನಾನು ನನ್ನ ಮಲ್ಲಿಗೆಯನ್ನು ಕಳೆದುಕೊಂಡಿದ್ದೇನೆ," ಎಂದು ಕೇಳಿಸಿದ. ರಾಮು ಆ ವೃದ್ಧನಿಗೆ ತನ್ನ ಕಥೆಯನ್ನು ಹೇಳಿ ಚಿನ್ನದ ಮಲ್ಲಿಗೆಯನ್ನು ಹಿಂತಿರುಗಿಸಿದ. ವೃದ್ಧನು ರಾಮುಗೆ ದಯೆಯಿಂದ, "ನೀವು ಸತ್ಯ ಮತ್ತು ಧರ್ಮವನ್ನು ಬಿಟ್ಟಿಲ್ಲ, ನಿಮಗೆ ಸತ್ಯದ ಜೀವನದ ಆಶೀರ್ವಾದ ದೊರೆಯಲಿ," ಎಂದನು. ವೃದ್ಧನು ಒಬ್ಬ ದೊಡ್ಡ ವ್ಯಾಪಾರಿಯಾಗಿದ್ದ ಮತ್ತು ಆತನಿಗೆ ಮಕ್ಕಳಿರಲಿಲ್ಲ. ವೃದ್ಧನು ತನ್ನ ಎಲ್ಲಾ ಆಸ್ತಿಯನ್ನು ರಾಮುಗೆ ಹಂಚಿದನು ಮತ್ತು ರಾಮು ತನ್ನ ಪ್ರಾಮಾಣಿಕತೆ ಮತ್ತು ಧರ್ಮದಿಂದ ಬೆಳೆದು ಬೃಹತ್ ವ್ಯಾಪಾರಿ ಆದನು. ನೈತಿಕ ಸತ್ಯ ಮತ್ತು ಧರ್ಮವನ್ನು ಬಿಟ್ಟರೆ ನಾವು ಅಲ್ಪಕಾಲಿಕ ಲಾಭವನ್ನು ಕಾಣಬಹುದು, ಆದರೆ ಅವು ನಮಗೆ ನಿಜವಾದ ಸಂತೃಪ್ತಿ ಮತ್ತು ಶಾಶ್ವತ ಯಶಸ್ಸನ್ನು ನೀಡಲಾರದು.